ಲಕ್ಷ್ಮೀಬಾಯಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಲಕ್ಷ್ಮಿ ಅವರೇ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ?
ಇಲ್ಲಿ ಕುಷ್ಟಗಿ ತಾಲೂಕು ರ್ಯಾವಣಿಕೆ ಅಂತ ಮೇಡಮ್.
ಓಕೆ, ಗುರುಗಳಿದ್ದಾರೆ, ಮಾತಾಡ್ತೀರಾ?
ಹ್ಞೂ ರೀ ಮೇಡಮ್.
ಮಾತಾಡಿ ಮಾ, ಮಾತಾಡಿ.
ಹ್ಞೂ ರೀ. ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ನಮ್ಗೆ ಭಾಳ ದೇವ್ರು ಸಿಕ್ಕಂಗೆ ಆತು ರೀ ಗುರೂಜಿ ಇವತ್ತು.
ಹಾಂ, ಓಕೆ ಮೇಡಮ್.
ಹ್ಞೂ ರೀ ಸರ್, ಇವತ್ತು ಮೊದಲು ಎರಡು ಎರಡು ಮೂರು ಪ್ರೋಗ್ರಾಮ್ ಬಂದೀನಿ ರೀ ಸರ್.
Okay madam.
ಹ್ಞೂ ರೀ, ಈಗ ನಾವು ಅನ್ಕೊಂಡಿದ್ದೆಲ್ಲ ಸ್ವಲ್ಪ ಆಗ್ತೈತೆ ರೀ ಗುರೂಜಿ.
Okay madam.
ಅದು ಒಂದೊಂದು ಟೈಮ್ ಫುಲ್ ಟೆನ್ಷನ್ ಆದಂಗೆ ಆಗಿ ಮತ್ತೆ ಬ್ಲ್ಯಾಂಕ್ ಆಗಿಬಿಡ್ತು ರೀ ಮೈಂಡ್ ರೀ.
ಓಕೆ.
ಹಾಗಾಗಿ ಮತ್ತೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಫರ್ಮೇಷನ್ ಮಾಡ್ತೀನಿ ರೀ.
Okay madam.
ಆಮೇಲೆ ಉಪ್ಪಿಂದು ಇವನ್ ಮನೆ ಎಲ್ಲ ತೊಳೆದು, ಆಮೇಲೆ ಮೂಲೆ ಮೂಲೆಗೂ ಉಪ್ಪು ಇಡೋದು, ಇವೆಲ್ಲನೂ ಅಫರ್ಮೇಷನ್ ಎಲ್ಲ ಮಾಡ್ತಿದ್ದೀನಿ ಗುರೂಜಿ.
ಹ್ಞೂ ಹ್ಞೂ Okay madam, okay madam.
ಸ್ವಲ್ಪ ಎಲ್ಲಿ ನನ್ನ ಮನ್ಸೊಳಗೆ ಇನ್ನೂ ಫುಲ್ ಕಾನ್ಫಿಡೆಂಟ್ ಬರ್ತಿಲ್ಲ ಅನ್ನೋದು ಒಂದು ಸ್ವಲ್ಪ ಸಮಸ್ಯೆ ಬರ್ತದೆ.
<laughs> Okay madam. Madam, ನಾವೆಲ್ಲರೂ ಭೌತಿಕ ಒಂದು ಜಗತ್ತಲ್ಲಿ ಇರುವಂಥದ್ದು. ಸೊ ನೋಡಿ, ಆ ಭಗವಂತ ಶ್ರೀರಾಮ ಆದರೂ ವನವಾಸ ಇತ್ತು, ಕೃಷ್ಣನಿಗೂ ಸಾವಿತ್ತು.
ಹ್ಞೂ ರೀ. ಹೌದು ಗುರೂಜಿ.
ಸೊ ಇನ್ನು ಎಲ್ಲ ಮಹಾತ್ಮರು ನೋಡಿ, ಎಲ್ಲರಿಗೂ ಈ ಭೂಲೋಕ ಅನ್ನುವಂಥದ್ದು ಎಲ್ಲ ಒಂದು ನಿಯಮಗಳೇನಿದೆಯೋ ಅದೆಲ್ಲ ಅನ್ವಯಿಸುತ್ತೆ.
ಹೌದು ಗುರೂಜಿ.
ಈಗ ನನಗೂ ಜ್ವರ ಬರುತ್ತೆ, ನನಗೂ ಸುಸ್ತಾಗುತ್ತೆ, ನನಗೂ ಕಷ್ಟ ಅನ್ನೋದು ಬರುತ್ತೆ.
ಹ್ಞೂ ರೀ. ಹ್ಞೂ ರೀ.
ಸೊ ಇದು ಸರ್ವೇ ಸಾಮಾನ್ಯ. ಸೊ ಯಾರಿಗಿದೆಲ್ಲ ಅರ್ಥ ಆಗುತ್ತೋ, ಅರೆ ಏನೋ ಇದು ಕಾಮನ್ ಬಿಡಪ್ಪ ಅಂತ ಮುಂದೋಗ್ತಿರ್ತೀವಿ.
ಹ್ಞೂ ಹ್ಞೂ ರೀ.
ಪ್ರಾಬಬ್ಲಿ ಪಾಸಿಟಿವಿಟಿ ಹೆಚ್ಚಿರುತ್ತೆ. ಸೇ ಲೈಕ್ ಫಾರ್ ಎಕ್ಸಾಂಪಲ್ 95% ಪಾಸಿಟಿವ್ ಇರುತ್ತೆ, ಇನ್ನು 5% ಆಚೆ ಈಚೆ ನೆಗೆಟಿವ್ ಇರೋದು ಅದು ಸರ್ವೇ ಸಾಮಾನ್ಯ.
ಹ್ಞೂ ಗುರೂಜಿ. ಹ್ಞೂ ಹ್ಞೂ
Because ಈ ಒಂದು ಡೈಮೆನ್ಷನಲ್ಲಿ ಇದು ಕಾಮನ್ನು. ನಾವು ಒಂದು ಸಲ ಕ್ವಾಂಟಮ್ ಡೈಮೆನ್ಷನ್ ಅಂತೇವೆ, ನಾವು ಸತ್ತಾದಮೇಲೆ ಈ ಒಂದು ನಮಗೆ ಈ ಒಂದು ನಿಯಮಗಳೆಲ್ಲ ಇರೋದಿಲ್ಲ.
ಆಯ್ತು ಗುರೂಜಿ. ಹ್ಞೂ.
ಅಲ್ಲಿಂದ ಆಚೆಗೆ I think ಆ ಪೇಯ್ನ್ಸ್ ಅನ್ನುವಂಥದ್ದು, ಸಾರೋಸು, ಸ್ವಲ್ಪ ಲೋ ಆಗಿ ಫೀಲ್ ಆಗೋದು, ಕಾನ್ಫಿಡೆನ್ಸ್ ಕಡಿಮೆ ಆಗೋದು, ಇದ್ಯಾವುದು ಇರೋದಿಲ್ಲ. ಸೊ ಹಾಗಾಗಿ you are perfectly going on a right track. ಇದೇ ಮಾಡ್ಕೊಂಡು ಹೋಗ್ತೀರಿ, ದೊಡ್ಡ ಶ್ರೀಮಂತರಾಗಬೇಕು. ನಾವೆಲ್ಲರೂ ಒಳ್ಳೆಯವರೇ. ಈಗ ನಮಗೇನು ಕೊರತೆ ಇರೋದಂದರೆ ದುಡ್ಡು. ದುಡ್ಡು ನಮ್ಮ ಜೊತೆ ಇದ್ದಾಗ, ಒಳ್ಳೆಯವ್ರ ಜೊತೆ ದುಡ್ಡಿದ್ದಾಗ ಹೆಚ್ಚು ಒಳ್ಳೆಯದಾಗುತ್ತೆ ಸಮಾಜಕ್ಕೆ. ಸೊ ಹಾಗಾಗಿ ಶ್ರೀಮಂತರಾಗಿ ಅನುಭವಿಸಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.